Hello everyone, welcome back to my YouTube channel. ಇವತ್ತಿನ ಸ್ಪೆಷಲ್ ವಿಡಿಯೋ ಬಂದು ಕಲ್ಲು ಸಕ್ಕರೆ ಬಗ್ಗೆ ಆಗಿದೆ. ಕಲ್ಲು ಸಕ್ಕರೆ ಸವಿದ್ರೆ ಇದೆ ಹತ್ತಾರು ಆರೋಗ್ಯಕರ ಪ್ರಯೋಜನ ಅಂತಾನೆ ಹೇಳ್ಬೋದು. ಕಲ್ಲು ಸಕ್ಕರೆ ಎಲ್ಲರಿಗೂ ಗೊತ್ತು. ಕಲ್ಲು ಸಕ್ಕರೆ ಅಂದ್ರೆ ಬರೀ ಸಿಹಿ ಅಲ್ಲ, ಜೊತೆಗೆ ಅನೇಕ ಔಷಧಿಯ ಗುಣಗಳನ್ನ ಈ ಕಲ್ಲು ಸಕ್ಕರೆ ಹೊಂದಿದೆ. ಇದನ್ನ ಇಂಗ್ಲಿಷ್ ನಲ್ಲಿ ರಾಕ್ ಶುಗರ್ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಶೀತಕಂದ ಶರ್ಕರ ಅಂತ ಕೂಡ ಕರೀತಾರೆ. ಕನ್ನಡದಲ್ಲಿ ಕಲ್ಲು ಸಕ್ಕರೆ ಅಂತ ಕರಿತೇವೆ. ಕಬ್ಬಿನ ಹಾಲನ್ನು ಘನೀಕರ ಘನೀಕೃತಗೊಳಿಸಿ ಯಾವುದೇ ರಾಸಾಯನಿಕ ವಸ್ತುಗಳನ್ನ ಸೇರಿಸದೆ, ಮಿಕ್ಸ್ ಮಾಡದೆ ಹರಳುಗಳ ರೂಪದಲ್ಲಿ ತಯಾರಿಸಲಾಗುತ್ತೆ ಈ ಕಲ್ಲು ಸಕ್ಕರೆಯನ್ನ. ಕೆಂಪು ಕಲ್ಲು ಸಕ್ಕರೆ ತುಂಬಾನೇ ಉಪಯೋಗ, ಉತ್ತಮ ಅಂತ ಹೇಳ್ಬೋದು ಆರೋಗ್ಯಕ್ಕೆ. ಹಾಗೆ ತಾಳೆ ಮರದ ಹಾಲಿನಿಂದ ತಯಾರಿಸಲಾಗುತ್ತೆ ಅಂತ ಕೂಡ ಹೇಳ್ತಾರೆ. ಇದರ ಬೆಲೆ ಜಾಸ್ತಿ, ಸಿಗುವುದು ಅಪರೂಪ. ಇಂದು ತಂಪು, ಇದು ತಂಪು ಕೂಡ ದೇಹಕ್ಕೆ ತಂಪನ್ನ ಮಾಡುತ್ತೆ. ಆ ಗುಣವನ್ನ ಇದು ಹೊಂದಿದೆ. ಶರೀರಕ್ಕೆ ಪುಷ್ಟಿದಾಯಕವಾಗಿದೆ. ಕಲ್ಲು ಸಕ್ಕರೆ, ಒಣ ಕೊಬ್ಬರಿ, ಒಣ ಖರ್ಜೂರ, ಬಾದಾಮಿ, ಗೋಡಂಬಿ ಈ ಚೂರು ಮಾಡಿ ಒಣದ್ರಾಕ್ಷಿ ಜೊತೆ ಸೇರಿ ಸೇವಿಸೋದ್ರಿಂದ ಮಕ್ಕಳಿಗೆ ಆರೋಗ್ಯ ಉತ್ತಮ ಆಗುತ್ತೆ, ಬೆಳವಣಿಗೆ ಚೆನ್ನಾಗಾಗುತ್ತೆ. ಅಕ್ರೋಟ, ವಾಲ್ನಟ್ ಅಂತ ಕೂಡ ಕರಿತೀವಿ. ಹಾಗೂ ಕಲ್ಲು ಸಕ್ಕರೆಯನ್ನು ಒಟ್ಟಾಗಿ ಸೇವನೆ ಮಾಡೋದ್ರಿಂದ ಮೆದುಳಿಗೆ ಶಕ್ತಿದಾಯಕ ಅಂತ ಹೇಳ್ಬೋದು. ಸೋಂಪು ಕಾಳು ಮತ್ತು ಕಲ್ಲು ಸಕ್ಕರೆ ಸೇವನೆ ಮಾಡೋದ್ರಿಂದ ಕಣ್ಣುಗಳ ದೃಷ್ಟಿ ಸಾಮರ್ಥ್ಯತೆ ಕೂಡ ಹೆಚ್ಚಾಗತ್ತೆ ಅಂತ ಹೇಳ್ಬೋದು. ಕಲ್ಲು ಸಕ್ಕರೆಯನ್ನ ನಾನು ತಗೊಂಡು ಅದನ್ನ ಎರಡು ಪೀಸ್ಗಳನ್ನಾಗಿ ಮಾಡ್ಕೊಂಡು ಅದನ್ನ ಸಪ್ರೇಟ್ ಆಗಿ ಗುದ್ದಿ ಪುಡಿ ಮಾಡ್ಕೊಳ್ತೀನಿ, ದಪ್ಪನೇ ಪುಡಿ ಮಾಡ್ಕೊಳ್ತೀನಿ. ನಂತರ ನಾನು ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ನೈಸಾಗಿ ಡ್ರೈ ಪೌಡರ್ನ ಮಾಡಿ ಇಟ್ಕೊಳ್ತೀನಿ. ಈ ತರ ಮಾಡೋದ್ರಿಂದ ಮಕ್ಕಳಿಗೆ ಇದನ್ನೇ ಹಾಲ್ ಜೊತೆ ಕೊಡೋದ್ರಿಂದ ಅವರ ಆರೋಗ್ಯ ಸುಧಾರಿಸುತ್ತೆ. ಕೆಮ್ಮು ಕಫ ತುಂಬಾನೇ ಕಂಟ್ರೋಲ್ ಆಗುತ್ತೆ. ನನ್ ಮಗನಿಗಂತೂ ತುಂಬಾನೇ ಕಫ ಆಗ್ತಿತ್ತು, ಯಾವಾಗ ನೋಡಿದ್ರು ಕಫ ಕಫ ಕೆಮ್ಮು ಅಂತ. ಯಾವಾಗಿಂದ ನಾವು ಕಲ್ಲು ಸಕ್ಕರೆಯನ್ನ ಹಾಲ್ ಜೊತೆ ಕೊಡೋದಕ್ಕೆ ಶುರು ಮಾಡಿದ್ವೋ ಅವಾಗಿಂದ ತುಂಬಾನೇ ಕಂಟ್ರೋಲ್ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಮನೇಲಿ ಎನಿ ಟೈಮ್ ಕಲ್ ಸಕ್ಕರೆ ಇದ್ದೇ ಇರತ್ತೆ ಅಂತ ಕೂಡ ಹೇಳ್ಬಹುದು. ನೋಡಿ, ಈ ತರ ಮಾಡ್ಕೊಂಡಿದ್ದೀನಿ. ಗುದ್ದಿ ಪುಡಿ ಮಾಡ್ಕೊಳ್ಳೋದು ಯಾಕೆ ಅಂದ್ರೆ ತುಂಬಾನೇ ದಪ್ಪ ಇರುತ್ತಲ್ಲ, ಅದು ಮಿಕ್ಸಿ ಜೊತೆಗೆ ಹಾಕಿದಾಗ ಚೆನ್ನಾಗಿ ನೈಸ್ ಆಗಲ್ಲ. ಒಂದ್ಸತಿ ಈ ತರ ಗುದ್ದಿ ಪುಡಿ ಮಾಡ್ಕೊಂಡು ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕೊಳ್ಳೋದ್ರಿಂದ ನೈಸಾಗಿ ಗ್ರೈಂಡ್ ಆಗತ್ತೆ. ಕಾಳು ಮೆಣಸಿನ ಪುಡಿ ಮತ್ತೆ ಕಲ್ಲು ಸಕ್ಕರೆಯನ್ನ ಸೇವನೆ ಮಾಡೋದ್ರಿಂದ ಕೆಮ್ಮು ನಿವಾರಣೆ ಆಗುತ್ತೆ. ಹಾಗೆ ಗಂಟಲಲ್ಲಿ ಕಿಚಿ ಕಿಚಿ ಅಂತ ಇರುತ್ತಲ್ಲ, ಅದು ಕೂಡ ಕ್ಲಿಯರ್ ಆಗತ್ತೆ, ಆದ್ರೆ ಹಿತಕರವಾಗತ್ತೆ ಗಂಟ್ಲಿಗೆ ಅಂತ ಹೇಳ್ಬೋದು. ಬಾಯಿ ಹುಣ್ಣಿಗೆ ಕಲ್ಲು ಸಕ್ಕರೆ ಮತ್ತು ಜೀರಿಗೆ ಕೂಡ ರಾಮಬಾಣ ಅಂತ ಹೇಳ್ಬೋದು ಸೇವನೆ ಮಾಡೋದು. ಬಿಳಿ ಈರುಳ್ಳಿ ರಸದಲ್ಲಿ ಕಲ್ಲು ಸಕ್ಕರೆ ಸೇವನೆ ಸೇವಿಸಿದ್ರೆ ನಮ್ಮ ಹೊಟ್ಟೆಯಲ್ಲಿ ಅಥವಾ ಇದು ನಮ್ಗೆ ಕಿಡ್ನಿ ಸ್ಟೋನ್ ಇರುತ್ತೆ ಅಂತ ಹೇಳೋರು ಅದನ್ನ ಕರಗಿಸಲು ಆ ತರ ಕೂಡ ಡೈಲಿ ಮಾಡ್ಬೋದು, ಅದು ಕೂಡ ಹೆಲ್ಪ್ ಆಗುತ್ತೆ. ಮೂಲವ್ಯಾಧಿಗೆ ಈ ತರ ಕಲ್ಲು ಸಕ್ಕರೆ ಸೇವನೆ ಮಾಡೋದ್ರಿಂದ ಉತ್ತಮವಾಗುತ್ತೆ, ಮೂಲವ್ಯಾಧಿ ಕಂಟ್ರೋಲ್ ಆಗುತ್ತೆ ಅಂತ ಕೂಡ ಇದೆ. ನೋಡಿ, ಈ ತರ ನಾನು ಚೆನ್ನಾಗಿ ನೈಸಾಗಿ ಪೌಡರ್ ಮಾಡ್ಕೊಬಿಡ್ತೀನಿ. ಈ ತರ ನೀವು ಕೂಡ ಮಾಡ್ಕೊಂಡು ನೋಡಿ, ನಿಮ್ಮ ಮಕ್ಕಳಿಗೆ ಸಕ್ಕರೆ ಬದಲು ಆದಷ್ಟು ಕಲ್ಲು ಸಕ್ಕರೆಯನ್ನ ಕೊಟ್ಟು ನೋಡಿ, ತುಂಬಾನೇ ಒಳ್ಳೇದಾಗತ್ತೆ. ಕಫ ತುಂಬಾನೇ ಕಂಟ್ರೋಲ್ ಆಗುತ್ತೆ, ಕೆಮ್ಮು ಕೂಡ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು.
ಹಾಲು ಕುಡಿಯೋದ್ರಿಂದ ಮಕ್ಕಳಿಗೆ ಕಫ ಕಟ್ಟೋ ಚಾನ್ಸಸ್ ತುಂಬಾನೇ ಜಾಸ್ತಿ. ಹಾಗಾಗಿ ಅದು ಕೂಡ ಈ ಕಲ್ಲು ಸಕ್ಕರೆಯಿಂದ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು. ಈ ತರ ಒಂದ್ಸತಿ ಒಂದು ಕೆಜಿ ತಂದ್ರೆ ಈ ತರ ಎರಡು ಬಾಕ್ಸ್ ಮಾಡಿ ಇಟ್ಕೊಬಿಟ್ರೆ ಒಂದ್ ಬಾಕ್ಸ್ ಖಾಲಿ ಆಯ್ತು ಅನ್ನೋಷ್ಟೊತ್ತಿಗೆ ಇನ್ನೊಂದ್ಸತಿ ತಂದು ಪುಡಿ ಮಾಡ್ಕೋಬಹುದು. ಏನೊಂದು ಇಪ್ಪತ್ತರಿಂದ ಮೂವತ್ತು ನಿಮಿಷದೊಳಗೆ ಈ ಕೆಲಸ ಆಗೋಗುತ್ತೆ. ಹಾಗೆ ಆರೋಗ್ಯಕ್ಕೆ ಕೂಡ ಉತ್ತಮವಾದ ರಿಸಲ್ಟ್ ಅನ್ನ ಕೊಡುತ್ತೆ. ನಮ್ಮನೇಲಿ ಚಿಕ್ಕ ಮಕ್ಕಳಿದ್ರೆ ಖಂಡಿತವಾಗ್ಲೂ ಕಲ್ ಸಕ್ಕರೆನ ಇಟ್ಕೊಳ್ಳೇಬೇಕು. ಅದ್ರಲ್ಲೂ ಕೆಂಪು ಕಲ್ ಸಕ್ಕರೆಯಿಂದ ತುಂಬಾನೇ ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ. ನೀವು ಕೂಡ ಇದನ್ನ ಯೂಸ್ ಮಾಡಿ ಹೇಗಿದೆ, ಹಾಗೆ ನಿಮ್ಮ ಮಕ್ಕಳ ಆರೋಗ್ಯ ಹೇಗೆ ಸುಧಾರಣೆ ಆಗುತ್ತೆ ಅಂತ ನಿಮ್ಗೇನೆ ತಿಳಿಯುತ್ತೆ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ. ಹಾಗೆ ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ. ಯಾರೆಲ್ಲ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನಿಮ್ಗೆಲ್ಲರಿಗೂ thank you so much. ಹಾಗೆ ಮುಂಚೆನೇ ಮಾಡಿರೋರ್ಗೂ thank you so much. ಇದೇ ಥರ ಸಪೋರ್ಟ್ ಮಾಡಿ. Thanks for watching.